ಕೆಲವೊಂದ್ಸಲ ನನ್ನ ಪ್ರೆಗ್ನೆನ್ಸಿಗಿಂತ ಮುಂಚೆ ಕೆಲವೊಂದಿಷ್ಟು ವಿಷಯಗಳು ಯಾರಾದ್ರೂ ಮುಂಚೆನೆ ನನಗಿದ್ರ ಬಗ್ಗೆ ಎಲ್ಲ ಹೇಳಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಬಹಳ ಸಲ ಅನ್ಸಿದ್ದುಂಟು. ಯಾಕಂದ್ರ ಆ ವಿಷಯಗಳು ಅಷ್ಟೊಂದು ಎಫೆಕ್ಟಿವ್ ಆಗಿದ್ವು ಪ್ರೆಗ್ನೆನ್ಸಿನ ಹೆಲ್ದಿಯಾಗಿ ಆರೋಗ್ಯವಾಗಿ ಕಾಪಾಡ್ಕೊಳಕ. ನೀವೇನಾದ್ರೂ ಪ್ರೆಗ್ನೆನ್ಸಿಗೋಸ್ಕರ ಟ್ರೈ ಮಾಡತ್ತಿದ್ರಿ ಅಥವಾ ನಿಮ್ಮ ಪ್ರೆಗ್ನೆನ್ಸಿಯ ಫಸ್ಟ್ ಟ್ರೈಮೆಸ್ಟರ್ನಲ್ಲಿ ನೀವು ಇದ್ದಿದ್ರಿ ಅಂದ್ರ ಈ ಒಂದು ವಿಡಿಯೋ ಬಹಳನೇ ಯೂಸ್ಫುಲ್ ಆಗ್ತದ. Because ನಾ ಹೇಳುವ ಈ 5 ವಿಷಯಗಳು ಬಹಳ ಇಂಪಾರ್ಟೆಂಟ್ ಆದ ಪಾಯಿಂಟ್ಸ್. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogs ಸ್ವಾಗತ ಎಲ್ಲರಿಗೂ. So let's begin the video. ಮೊದಲನೇ ವಿಷಯ, ಮುಂಚೆನೆ ನನಗಿದು ಗೊತ್ತಿರ್ಬೇಕಾಗಿತ್ತು ಅಂತ ಅನ್ಸಿದ್ ಯಾವ್ದಂದ್ರೆ preconception care ಎಷ್ಟ್ ಇಂಪಾರ್ಟೆಂಟ್ ಅಂತ. ಅಂದ್ರೆ ನಾವು pregnant ಆಗೋಕ್ಕಿಂತ ಮುಂಚೆ ಪ್ರೆಗ್ನೆನ್ಸಿ ಏನ್ ಟ್ರೈ ಮಾಡ್ತಿರ್ತೀವಿ, ಆ ಫೇಸ್ ಅಲ್ಲಿ ನಮ್ಮನ್ನ ನಾವೇ ಕೇರ್ ಮಾಡ್ಕೊಳ್ಳೋದು, ಆರೈಕೆ ಮಾಡ್ಕೊಳ್ಳೋದು ಎಷ್ಟ್ ಇಂಪಾರ್ಟೆಂಟ್ ಅಂತ ನನಗ ಆಮೇಲೆ ಗೊತ್ತಾಗಿದ್ದು. ಯೂಶ್ವಲಿ ಕಾಮನ್ ಆಗಿ ಎಲ್ಲರೂ ಏನ್ ಮಾಡ್ತೀವಂದ್ರೆ ಒಂದ್ಸಲಿ pregnant ಆದ್ಮೇಲೆ we start caring about ourselves. ಅಂದ್ರೆ ನಾವು ತಗೊಳ್ಳುವಂತ ಆಹಾರದ ಬಗ್ಗೆ ಆಗಿರಬಹುದು, ಅಥವಾ ಏನ್ ಎಕ್ಸರ್ಸೈಸ್ ಮಾಡ್ಬೇಕು, ವಾಕಿಂಗ್ ಇನ್ಕ್ಲೂಡ್ ಮಾಡ್ಬೇಕಾ, ರೆಸ್ಟ್ ಹೇಗ್ ಮಾಡ್ಬೇಕು, ಇದ್ರ ಬಗ್ಗೆ ಎಲ್ಲ ಅವಾಗ ಗಮನ ಕೊಡಕ್ ಸ್ಟಾರ್ಟ್ ಮಾಡ್ತೀವಿ. ಬಟ್ ಈ ಕೇರ್ ಅವಶ್ಯಕ ಇರೋದು ನಾವು pregnant ಆಗಕ್ಕಿಂತ ಮುಂಚೆನು. ಅದು ಒಂದು 6 ತಿಂಗಳ ಮುಂಚೆಯಿಂದನೇ ಕೇರ್ ತಗೊಳ್ಳೋದು ಬಹಳನೇ ಇಂಪಾರ್ಟೆಂಟ್ ಅನಿಸ್ತದ. ಕೇರ್ ಅಂದಾಗ ಏನೇನ್ ಇನ್ಕ್ಲೂಡೆಡ್ ಆಗಿರ್ತದ ಅದ್ರ ಒಳಗಂದ್ರೆ, ನಾವು ಒಂದು ಒಳ್ಳೆ ಗೈನಕಾಲಜಿಸ್ಟ್ ವಿಸಿಟ್ ಮಾಡ್ಬೇಕು. ಅವ್ರ ಹತ್ರ ನಮ್ಮ ಹೆಲ್ತ್ ಕಂಡೀಷನ್ ಬಗ್ಗೆ ಎಲ್ಲ ವಿಚಾರಿಸಿದಾಗ, ಸೊ ಪ್ರೆಗ್ನೆನ್ಸಿಗೆ ನಮ್ಮ ಹೆಲ್ತ್ ಕಂಡೀಷನ್ ಯಾವ ರೀತಿ ಇರ್ಬೇಕು, ಲೈಕ್ ಹಾರ್ಮೋನ್ ಟೆಸ್ಟ್ ಮಾಡಿಸ್ತಾರ, ಬ್ಲಡ್ ಟೆಸ್ಟ್, ಇದೆಲ್ಲ ಟೆಸ್ಟ್, ಕೆಲವೊಂದಿಷ್ಟು test very important for pregnancy ಇರ್ತಾವ. ಸೊ ಆ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡಾಗ ನಮ್ಮ ಹೆಲ್ತ್ ಕಂಡೀಷನ್ ಯಾವ ರೀತಿ ಇದೆ ಅನ್ನೋ ಒಂದು ಕರೆಕ್ಟ್ ಆದ ಕ್ಲಾರಿಟಿ ಸಿಗ್ತದ ನಮಗೆ, ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ತದ. ಅವಾಗ we can work on it. ಅವಾಗ ಕಾನ್ಶಿಯಸ್ಲಿ ನಾವು ಅದನ್ನ ಸರಿಪಡ್ಸಕ್ಕ ಟ್ರೈ ಮಾಡ್ತಾ ಇರಬಹುದು. ಸೊ that ಪ್ರೆಗ್ನೆನ್ಸಿನೂ ಹೆಲ್ದಿ ಆಗಿರ್ತದ. ಸೊ ನನ್ನ ಪ್ರಕಾರ ನಮ್ಮ preconception care ಚೆನ್ನಾಗಿದ್ದಾಗ ನಮ್ಮ ಪ್ರೆಗ್ನೆನ್ಸಿ ಫೇಸ್ ಕೂಡ ಆರೋಗ್ಯವಾಗಿರ್ತದ. ಹಾಗಾಗಿ ನೀವೇನಾದ್ರೂ ಪ್ರೆಗ್ನೆನ್ಸಿ ಟ್ರೈ ಮಾಡತ್ತಿದ್ರ ಅಂದ್ರೆ ತಡ ಮಾಡ್ಬೇಡ್ರಿ, ಒಂದು ಒಳ್ಳೆ ಡಾಕ್ಟರ್ ಹತ್ರ ವಿಸಿಟ್ ಮಾಡ್ರಿ. ನಿಮ್ಮ ಹೆಲ್ತ್ ಕಂಡೀಷನ್ ಯಾವ ರೀತಿ ಇದೆ, ಏನೇನೆಲ್ಲ ಸರಿಪಡಿಸ್ಕೋಬೇಕು ಅದನ್ನೆಲ್ಲ ಸರಿಯಾಗಿ ಸಮಾಲೋಚನೆ ಮಾಡಿ ನೆಕ್ಸ್ಟ್ ಸ್ಟೆಪ್ಸ್ ತಗೊಳ್ರಿ. ಇದರಿಂದ ನಿಮ್ಮ ಪ್ರೆಗ್ನೆನ್ಸಿ ಹೆಲ್ದಿ ಆಗಿಡಕ್ಕ ಮುನ್ನೆಚ್ಚರಿಕೆ ಕ್ರಮ ತಗೊಂಡಂಗ. ಎರಡನೇ ವಿಷಯ ಯಾವ್ದಂತಂದ್ರ, ಪ್ರೆಗ್ನೆನ್ಸಿ ಫೇಸ್ನಾಗ ಒಂದು ಕರೆಕ್ಟ್ ಆದ ರೂಟೀನ್ ಫಾಲೋ ಮಾಡೋದು. ನಾವು ತಗೊಳ್ಳುವಂತ ಆಹಾರದ ಮತ್ತ ನಾವು ಏನಾದ್ರೂ ಕೆಲಸ ಮಾಡಕತ್ತಿದ್ವಿ ಅಂದ್ರ ಕೆಲ್ಸದ ಟೈಮಿಂಗ್ ಮತ್ತ ಎಕ್ಸಸೈಸ್, ವಾಕಿಂಗ್, ಮೆಡಿಟೇಷನ್, ಸೊ ಇದಕ್ಕೆಲ್ಲಾನು ಒಂದು ಕರೆಕ್ಟ್ ಆದ ಟೈಮಿಂಗ್, ಒಂದು ರೂಟೀನ್ ಸೆಟ್ ಮಾಡ್ಕೊಳ್ಳೋದು. ಈ ತರ ಒಂದು ಡಿಸಿಪ್ಲಿನ್ ಆಗಿ ಒಂದು ರೂಟೀನ್ ಸೆಟ್ ಮಾಡ್ಕೊಂಡು ಅದನ್ನ ಫಾಲೋ ಮಾಡೋದ್ರಿಂದಲೂ ಬಹಳಷ್ಟು ರೀತಿಯಲ್ಲಿ ಪಾಸಿಟಿವ್ಲಿ ಪ್ರೆಗ್ನೆನ್ಸಿ ಹೆಲ್ತ್ ಮೇಲೆ ಬೆನಿಫಿಟ್ ಮಾಡ್ತದ. ಅದು ಬೆಳೆಯೋ ಮಗುಗ್ನು ಬಹಳನೇ ಬೆನಿಫಿಟ್ ಮಾಡ್ಕೊಡ್ತದ. ಯಾವ ರೀತಿ ಅಂತಂದ್ರೆ, ಈಗ ಪ್ರೆಗ್ನೆನ್ಸಿ ಟೈಮ್ನಾಗ ನಂದು ಸಣ್ಣ ಪುಟ್ಟ ಸಮಸ್ಯೆಗಳು ಆಗ್ತಿರ್ತಾವ, ಇಂಡೈಜೆಷನ್ ಪ್ರಾಬ್ಲಮ್ ಆಗ್ತಿರ್ತದ, ಆಸಿಡಿಟಿ ಆಗ್ತಿರ್ತದ. ಆಮೇಲೆ ದೊಡ್ಡ ಕಾಂಪ್ಲಿಕೇಶನ್ಸ್ ಅಂದ್ರೆ ಡಯಾಬಿಟಿಸ್, ಹೈಪರ್ ಟೆನ್ಷನ್. ಸೊ ಈ ರೀತಿ ಎಲ್ಲ ಆಗ್ಬಾರ್ದು ಅಂದ್ರೆ ನಾವೇನಿದು ರೂಟೀನ್ ಕರೆಕ್ಟ್ ಆಗಿ ಮಾಡ್ಕೊಂಡು ಫಾಲೋ ಮಾಡಿದಾಗ ಈ ಸಮಸ್ಯೆಗಳೆಲ್ಲ ನಾವು ಟ್ಯಾಕಲ್ ಮಾಡ್ಬೋದು. ಅಂದ್ರೆ ಕೇವಲ ಇದು ಮಾಡೋದ್ರಿಂದ ಅಷ್ಟೇ ಟ್ಯಾಕಲ್ ಮಾಡ್ಬೋದು ಅಂತ ಹೇಳಾಗತ್ತಿಲ್ಲ, ಇದು ಒಂದು ರೀತಿಯಾಗಿ ಸಪೋರ್ಟ್ ಮಾಡ್ತದ ಪ್ರೆಗ್ನೆನ್ಸಿನ ಹೆಲ್ದಿ ಮಾಡಕ. ಇದು ಬರೀ ನಮ್ಮ ಪ್ರೆಗ್ನೆನ್ಸಿ ಹೆಲ್ದಿ ಮಾಡಕ್ ಅಷ್ಟೇ ಸಪೋರ್ಟ್ ಮಾಡಲ್ಲ, ನಮ್ಮ ಮೆಂಟಲ್ ಹೆಲ್ತ್ ಕೂಡ ಬ್ಯಾಲೆನ್ಸ್ ಮಾಡಕ್ಕನು ಸಪೋರ್ಟ್ ಮಾಡ್ತದೆ. Because ಆ ಟೈಮ್ನಾಗ ಮೂಡ್ ಸ್ವಿಂಗ್ಸ್ ಎಲ್ಲ ಜಾಸ್ತಿ ಆಗ್ತಿರ್ತದ. ಹಾಗಾಗಿ ನಾವು ಕಾಮ್ ಆಗಿರಕ, ಪೇಷಂಟ್ಲಿ ಪ್ರತಿಯೊಂದನ್ನು ಹ್ಯಾಂಡಲ್ ಮಾಡಕ ಸ್ವಲ್ಪ ನಮಗ ಶಕ್ತಿ ಬೇಕು, ಆ ಮೆಂಟಲ್ ಬ್ಯಾಲೆನ್ಸ್ ಬೇಕು ಅಂತಂದ್ರೆ ಈ ರೀತಿಯಾದ ಒಂದು ಫಿಕ್ಸ್ಡ್ ರೂಟೀನ್ ಫಾಲೋ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ. ಆಕ್ಚುಲಿ ಇದು ಏನಪ್ಪಾ ಫಿಕ್ಸ್ಡ್ ರೂಟೀನ್ ಎಲ್ಲ pregnant ಆದ್ಮೇಲೆ will enjoy the pregnancy phase ಅಂತಾನೆ ಅನಿಸ್ತದ, but really it matters a lot for keeping your pregnancy healthy. Next ವಿಷಯ ಯಾವ್ದಂದ್ರ ನಿಮ್ಮ ಆಕ್ಟಿವಿಟಿ ಮತ್ತ ರೆಸ್ಟ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದು. ಅಂದ್ರ ಈಗ ಕೆಲವೊಂದ್ಸಲ ಏನಾಗ್ತದೆ, ಈಗ ಲೈಕ್ ನಾನು ಏನ್ ಮಾಡಿದೆ, ನಂದು Twin pregnancy ಇರೋ ಕಾರಣ ರೆಸ್ಟ್ ಮಾಡ್ತಾ ಇರ್ಬೇಕು, ಜಾಸ್ತಿ ರೆಸ್ಟ್ ತಗೋಬೇಕು, ಆಕ್ಟಿವ್ ಆಗಿದ್ರೆ ಎಲ್ಲಿ ಮಿಸ್ಕ್ಯಾರೇಜ್ ಆಗುತ್ತೇನೋ ಒಂದು ಭಯ, ಈ ತರ ಏನ್ ಒಂದು ಆತಂಕ ಇರ್ತದಲ್ಲ, ಅದು ನಾವಾಗೆ ಸೃಷ್ಟಿ ಮಾಡ್ಕೊಂಡಿರೋದು. ಅನ್ಲೆಸ್ ಅಂಡ್ ಅಂಟಿಲ್ ನಮ್ ಡಾಕ್ಟರ್ ನಮಗ್ ರೆಸ್ಟ್ ಹೇಳಿದ್ರ ನಾವು ರೆಸ್ಟೇ ಮಾಡ್ತಿರ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಮ್ಮ ಡಾಕ್ಟರ್ ಹತ್ರ ಪ್ರತಿಯೊಂದನ್ನು ಕೇಳಿ ಕರೆಕ್ಟಾಗಿ ತಿಳ್ಕೊಂಡು ಆಕ್ಟಿವಿಟಿ ಲೆವೆಲ್ನು ಅಷ್ಟೇ ಮೇಂಟೈನ್ ಮಾಡಬೇಕು, ರೆಸ್ಟು ಅಷ್ಟೇ ಇಂಪಾರ್ಟೆಂಟ್. ಬರೀ ಆಕ್ಟಿವ್ ಆಗಿರ್ಬೇಕು ಅಂದ್ರೆ ಮಗು ಚಂದ ಬೆಳೀತದಂತಂದು ರೆಸ್ಟ್ ಮಾಡ್ಲಿಲ್ಲ ಅಂದ್ರೂ ಅದೂನು ನೆಗೆಟಿವ್ಲಿ ಇಂಪ್ಯಾಕ್ಟ್ ಮಾಡ್ತದ. ಮೇನ್ಲಿ ಏನಂದ್ರೆ ಲಿಸನ್ ಟು your body. ನಿಮ್ಮ ಬಾಡಿ ಅವಾಗ ರೆಸ್ಟ್ ಡಿಮ್ಯಾಂಡ್ ಮಾಡತ್ತಿತ್ತು ಅಂದ್ರೆ ಟೇಕ್ ರೆಸ್ಟ್ ಪ್ರಾಪರ್ಲಿ. ಆಮೇಲೆ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು, ಬಹಳ ರೆಸ್ಟ್ ತಗೊಳತ್ತೀನಿ ಅನ್ನಿಸ್ದಾಗ ಸ್ವಲ್ಪ ಆಕ್ಟಿವಿಟಿನೂ ಇರ್ಬೇಕು. ಸೊ ಮೇನ್ ಪರ್ಪಸ್ ಏನಂದ್ರೆ ಎರಡನ್ನು ಸಮವಾಗಿ ಬ್ಯಾಲೆನ್ಸ್ ಆಗಿ ತಗೊಂಡು ಹೋಗ್ಬೇಕು, ಯಾವ್ದನ್ನು ಅತಿ ಆಗ್ಬಾರ್ದು. ಅತಿಯಾಗಿ ರೆಸ್ಟು ಆಗ್ಬಾರ್ದು ಅಥವಾ ಅತಿಯಾಗಿ ಆಕ್ಟಿವಿಟಿನೂ ಆಗ್ಬಾರ್ದು. ನೆಕ್ಸ್ಟ್ ರೈಟ್ nutrition ನ ತಗೊಳ್ಳೋದು, ಅಂದ್ರೆ ಸರಿಯಾದ ಪೋಷಕಾಂಶಗಳು ಉಳ್ಳುವಂತ ಆಹಾರನ ಸೇವನೆ ಮಾಡೋದು, ಇದು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗ್ತದ. ಯಾಕಂದ್ರೆ ನಾವು ಒಂದೊಂದ್ಸಲ ಊಟ ಹೋಗ್ತಿರಲ್ಲ, ಹೋಗ್ಲಾರ್ದಾಗ ಸ್ಕಿಪ್ ಮಾಡ್ಬಿಡ್ತೀವಿ ಮೀಲ್ಸ್. ಸೊ ಮೀಲ್ ಸ್ಕಿಪ್ ಮಾಡಿದಾಗ ಪೋಷಣೆದು ಡೆಫಿಷಿಯನ್ಸಿ ಆಗ್ಬಿಡ್ತದ. ಅವಾಗ ಸರಿಯಾದ ಪೋಷಣೆ ಮಗುವಿಗೆ ಸಿಗ್ಲಿಲ್ಲ ಅಂದ್ರೆ ಮಗುವಿನ ಬೆಳವಣಿಗೆ ಚೆನ್ನಾಗ್ ಆಗಂಗಿಲ್ಲ. ಆಮೇಲೆ ಅಕಸ್ಮಾತ್ ನಮಗ ಚಲೋ ತಿನ್ಬೇಕು ಎಲ್ಲಾನು ಅಂತ ಅನಸ್ತಿತ್ತು ಅಂದ್ರ ಹೊಟ್ಟೆ ಬಿರಿಯಂಗ ಫುಲ್ ಊಟ ಮಾಡ್ಬಿಡ್ತೀವಿ, ಆಮೇಲೆ ಬಹಳ ತನ ಗ್ಯಾಪ್ ಮಾಡ್ತೀವಿ. ಈ ರೀತಿ ಮಾಡಿದಾಗ್ನು ಶುಗರ್ ಲೆವೆಲ್ ಅಲ್ಲಿ ಏರ್ಪೇರ್ ಆಗ್ತದ. ಹಾಗಾಗಿ ಫ್ರೀಕ್ವೆಂಟ್ ಆಗಿ ಸ್ಮಾಲ್ ಸ್ಮಾಲ್ ಪೋರ್ಷನ್ ಅಲ್ಲಿ ಮೀಲ್ಸ್ ತಗೊಳ್ಳೋದ್ರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರ್ತದ. ಆಮೇಲೆ ಸರಿಯಾಗಿ ಪೋಷಣೆ ಸಿಗ್ತಾ ಹೋಗ್ತದ, ಮಗುವಿನ ಬೆಳವಣಿಗೆನು ಚಂದ ಆಗ್ತಾ ಹೋಗ್ತದ. ಆಮೇಲೆ ಮಗು ಹುಟ್ಟದಾಗ ಅದ್ರ ತೂಕ ಕೂಡ ಚೆನ್ನಾಗಿ ಬರ್ತದ. ಎವ್ರಿ ಟ್ರೈಮಿಸ್ಟರ್ ಅಲ್ಲಿ ನಮಗ ಆಗುವಂತ ಸಮಸ್ಯೆಗಳು ಡಿಫ್ರೆಂಟ್ ಆಗಿರ್ತವೆ. ಫಸ್ಟ್ ಟ್ರೈಮಿಸ್ಟರ್ನಾಗ ಮಾರ್ನಿಂಗ್ ಸಿಕ್ನೆಸ್ ಎಲ್ಲ ಜಾಸ್ತಿ ಇರ್ತದ. ಸೊ ಆ ಸಮಸ್ಯೆನ ಹ್ಯಾಂಡಲ್ ಮಾಡಬಹುದು ನಾವು ತಗೊಳ್ಳುವಂತ ಆಹಾರದ ಮೂಲಕನು. ಸೊ ಅದು ಯಾವ ರೀತಿ ಮಾಡಬಹುದು ಅನ್ನೋದಕ್ಕೆ ನಾ ಎಲ್ಲ ಸೆಪರೇಟ್ ವಿಡಿಯೋ ಮಾಡಿದೀನಿ. ಆ ವಿಡಿಯೋಗಳದ ಲಿಂಕ್ಸ್ ನಾ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನ ಕೊಟ್ಟಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೊರಿ. ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲಾನು ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮಿಂಗಿಗೆ ಸೇವನೆ ಮಾಡ್ರಿ, ನಿಮ್ಮ ಪ್ರೆಗ್ನೆನ್ಸಿ ಹೆಲ್ದಿ ಆಗಿರಕ. ಆಮೇಲೆ ಕಂಟಿನ್ಯೂಯಿಂಗ್, ಆಕ್ಚುಲಿ ಮಗು ಹುಟ್ಟಿದ ತಕ್ಷಣ ಮಗುವಿನ ತೂಕ ಎಷ್ಟದ ಅಂತ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಕೇಳ್ತಾನೆ ಇರ್ತಾರ. ಸೊ ಹೆಲ್ದಿ ಮಗುವಿನ ತೂಕ ಬರ್ಬೇಕು ಅಂತಂದ್ರ ನಾವು pregnant ಇರುವಾಗಲೇನೆ ಈ ರೀತಿಯಾಗಿ ಸರಿಯಾದ ಪೋಷಣೆ ಉಳ್ಳುವಂತ ಆಹಾರ ತಗೋಬೇಕು. ಆಮೇಲೆ ಪ್ರತಿ ಬಾರಿ ಸ್ಕ್ಯಾನ್ ಹೋಗ್ತೀವಲ್ಲ, ಅವಾಗ ಮಗುವಿನ ತೂಕ ಬರ್ದಿರ್ತಾರೆ. ಸೊ ಥರ್ಡ್ ಟ್ರೈಮಿಸ್ಟರ್ ಅಲ್ಲಿ ಯೂಶ್ವಲಿ ನಿಮ್ಮ ಡೆಲಿವರಿ ಸಮೀಪ ಹೆಂಗ ಬರ್ತಿರ್ತದ, ಅವಾಗ ಮಗುವಿನ ತೂಕ ಆರೋಗ್ಯಕರವಾಗಿ ಬರ್ತಾ ಇದೇನೋ ಇಲ್ಲೋ ನೋಡ್ಕೋಬೇಕು. ಸೊ ಬಹಳನೇ ಹಿಂದೆ ಇತ್ತು, ಬಹಳ ವೇಟ್ ಕಡಿಮೆ ಇತ್ತು ಅಂದ್ರ ಅವಾಗ್ಲೇನೆ ನೀವು ಸ್ವಲ್ಪ ಚೇಂಜಸ್ ಮಾಡ್ಕೋಬಹುದು ನಿಮ್ ಡಯಟ್ನಾಗ. ಹೊಟ್ಟೆಯಲ್ಲಿ ಇರುವಾಗ್ಲೇನೆ ಮಗುವಿನ ತೂಕ ಚೆನ್ನಾಗ್ ಬರಕ ಏನೆಲ್ಲ ಇನ್ಕ್ಲೂಡ್ ಮಾಡ್ಕೋಬಹುದು. ಹೆಲ್ದಿ ಫ್ಯಾಟ್ ಉಳ್ಳುವಂತ ಆಹಾರ, ಚಲೋ ಪ್ರೋಟೀನ್ ಉಳ್ಳುವಂತ ಆಹಾರ ತಗೊಂಡಾಗ ಮಗು ಹುಟ್ಟದಾಗ ಮಗುವಿನ ತೂಕ ಚೆನ್ನಾಗ್ ಬರ್ತದ. ಎಸ್ಪೆಷಲಿ ಇದು ಟ್ವಿನ್ಸ್ ಕ್ಯಾರಿ ಮಾಡೋರಿಗೆ ಬಹಳನೇ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಅವಳಿ ಮಕ್ಕಳು ನನಗಂತೂ ಗೊತ್ತು, because ಅವಳಿ ಮಕ್ಕಳು ಎರಡೂ ತೂಕ ಚೆನ್ನಾಗಿ ಆರೋಗ್ಯಕರವಾಗಿ ಬರ್ಬೇಕಂದ್ರೆ ನಾವು ಸರಿಯಾದ ರೀತಿಯಲ್ಲಿ ಚೆನ್ನಾಗಿ ಆಹಾರನ ತಗೋಬೇಕು. ಇದೆಲ್ಲ ಆದ್ಮೇಲೆ ಲಾಸ್ಟ್ ವೆರಿ ಇಗ್ನೋರ್ಡ್ ಪಾರ್ಟ್ ಇದು, ಅಂದ್ರೆ ಸೆಲ್ಫ್ ಕೇರ್ ಬಗ್ಗೆ ಅಷ್ಟೊಂದು ಲಕ್ಷ ಕೊಡಂಗಿಲ್ಲ ಪ್ರೆಗ್ನೆನ್ಸಿನಾಗ. ಯಾಕಂದ್ರೆ ನಮ್ ಗಮನ ಎಲ್ಲ ಮಗುವಿನ ಕಡೆನೇ ಇದ್ದಿರ್ತದ. ಬಟ್ ಅದು ಒಂದ್ಸಲಿ ಡೆಲಿವರಿ ಆದ್ಮೇಲೆ ನಾವು ಏನೆಲ್ಲ ಗಮನ ಕೊಟ್ಟಿಲ್ಲ ಅವಾಗ ಅದು ಕಾಣಿಸಕ್ ಸ್ಟಾರ್ಟ್ ಆಗ್ತದ. ಸೊ ಅಂದ್ರೆ ಈಗ ಲೈಕ್ ಹೇರ್ ಫಾಲ್ ಸಮಸ್ಯೆ ಎಲ್ಲ ಪ್ರೆಗ್ನೆನ್ಸಿನಾಗ because of hormone changes ಎಲ್ಲ ಆಗ್ತಿರ್ತದ. ಸೊ ಆ ಟೈಮ್ನಾಗ ಚೆನ್ನಾಗಿ ಹೇರ್ ಕೇರ್ ಮಾಡ್ಕೊಳ್ರಿ, ಆಯಿಲ್ ಮಸಾಜ್ ಮಾಡ್ಕೊಳ್ಳೋದು, ಹೇರ್ ಕ್ಲೀನ್ ಮಾಡ್ಕೊಳ್ಳೋದು, ಹೇರ್ ಮಾಸ್ಕ್ ಅಪ್ಲೈ ಮಾಡೋದು, ಈ ರೀತಿ ಅವಾಗವಾಗ ಮಾಡ್ಕೊಂತಾ ಇರ್ಬೇಕು. ಆಮೇಲೆ ಸ್ಕಿನ್ ಕೇರ್ ಕೂಡ ಅವಶ್ಯಕನೇ, ಯಾಕಂದ್ರೆ ಹಾರ್ಮೋನ್ ಚೇಂಜಸ್ ಆಗಿರೋ ಕಾರಣ ಸ್ಕಿನ್ ಅಲ್ಲಿ ಬದಲಾವಣೆ ಕಾಣಿಸ್ತಿರ್ತದ. ಸೊ ಆದಷ್ಟು ಸ್ಕಿನ್ ಕೇರ್ ಚೆನ್ನಾಗಿ ಮಾಡ್ಕೋರಿ. Like use a good moisturiser, ಅಂದ್ರೆ ಎಲ್ಲ ಫೇಶಿಯಲ್ ಟ್ರೀಟ್ಮೆಂಟ್ ಅದೆಲ್ಲ ತಗೋ ಅಂತ ಹೇಳಾಕತ್ತಿಲ್ಲ ನಾನು. ಒಂದು ಒಳ್ಳೆ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ರಿ ಪ್ರತಿನಿತ್ಯ ತಪ್ಪದೆ. ಆಮೇಲೆ ಲೈಕ್ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಮೂಡಿರ್ತದಲ್ಲ, ಅದಕ್ಕೂ ಕೂಡ ಚೆನ್ನಾಗಿ ಮಾಯಿಶ್ಚರೈಸ್ ಮಾಡೋದನ್ನ ಮರಿಬ್ಯಾಡ್ರಿ. Because delivery ಆದ್ಮೇಲೆ ಆ ಸ್ಟ್ರೆಚ್ ಮಾರ್ಕ್ಸ್ ಫೇಡ್ ಆಗಾಕ ಬಹಳನೇ ಹೆಲ್ಪ್ ಮಾಡ್ತದ.
ಸೊ ಈ ರೀತಿ ಏನ್ ನೀವು ಸೆಲ್ಫ್ ಕೇರ್ ಮಾಡ್ಕೊಂತೀರಲ್ಲ, to maintain your confidence level, ಇದು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗ್ತದ. ಅಂಡ್ ಸೆಲ್ಫ್ ಕೇರ್ ಅಂದಾಗ ಬರೇ ಅಪಿಯರೆನ್ಸ್ ಅಷ್ಟೇ ಹೇಳತ್ತಿಲ್ಲ, ನಮ್ಮ ಎಮೋಷನ್ಸ್ ಕೂಡ ಬ್ಯಾಲೆನ್ಸ್ ಅಲ್ಲಿ ಇರಬೇಕು. ಎಮೋಷನಲ್ ವೆಲ್ ಬೀಯಿಂಗ್ ಕಡೆನೂ ಸ್ವಲ್ಪ ಗಮನ ಕೊಡ್ಬೇಕಾಗ್ತದ. ಅದಕ್ಕೆ ನಾವು ಪ್ರತಿನಿತ್ಯ ಸ್ವಲ್ಪ ಹೊತ್ತು ಧ್ಯಾನ ಮಾಡೋದ್ರಿಂದ ನಮ್ಮ ಎಮೋಷನ್ಸ್ ನ ಕಂಟ್ರೋಲ್ ಮಾಡಬಹುದು. ಅದನ್ನ ಕರೆಕ್ಟ್ ಆಗಿ ಅಂದ್ರೆ ಲೈಕ್ ಎಮೋಷನ್ಸ್ ಅಲ್ಲಿ ಏರಿಳಿತಗಳು ಸಹಜವಾಗಿ ಇದ್ದಿರ್ತಾವ ಪ್ರೆಗ್ನೆನ್ಸಿನಾಗ, ಮೂಡ್ ಸ್ವಿಂಗ್ಸ್. ಸೊ ಈ ಧ್ಯಾನ ಮಾಡುವ ಮುಖಾಂತರ ನಾವು ನಮಗ ಬೇಡದೆ ಇರುವ ಆತಂಕ, ಭಯ, ಒತ್ತಡಗಳನ್ನೆಲ್ಲ ನಿಯಂತ್ರಣ ಮಾಡಲು ಬಹಳನೇ ಸಹಾಯ ಮಾಡ್ತದ. ಸೊ ಇವೆಲ್ಲಾನು ಗಮನದಲ್ಲಿಟ್ಕೊಂಡು ನಿಮ್ಮ ಪ್ರೆಗ್ನೆನ್ಸಿ ಹೆಲ್ತ್ ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನ್ಸಿದಲ್ಲಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.